ತಿಪಟೂರು ನಗರದ ಪ್ರತಿಷ್ಠಿತ ಕಲ್ಪತರು ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಇಂದು ಮೂರನೇ ವರ್ಷದ ಘಟಿಕೋತ್ಸವ ಕಾರ್ಯಕ್ರಮ ಕಲ್ಪತರು ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ಪಿಕೆ ತಿಪ್ಪೇರುದ್ರಪ್ಪ ಮತ್ತು ಮುಖ್ಯ ಅತಿಥಿಗಳಾಗಿ ಪ್ರೊಫೆಸರ್ ವೆಂಕಟೇಶ್ವರ್, ಉಪ ಕುಲಪತಿಗಳು, ತುಮಕೂರು ವಿಶ್ವವಿದ್ಯಾಲಯ ತುಮಕೂರು ಮತ್ತು ಕಲ್ಪತರು ವಿದ್ಯಾಸಂಸ್ಥೆಯ ಉಪಾಧ್ಯಕ್ಷರುಗಳು ಹಾಗೂ ಕಾರ್ಯದರ್ಶಿಗಳು, ಖಜಾಂಚಿಗಳು ಹಾಗೂ ಶ್ರೀ ಕಲ್ಪತರು ತಾಂತ್ರಿಕ ಮಹಾವಿದ್ಯಾಲಯದ ಪ್ರಾಚಾರ್ಯರು ಮತ್ತು ಸಿಬ್ಬಂದಿಗಳು ಹಾಗೂ ಪದವಿ ಪ್ರಮಾಣ ಪಡೆಯುವ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ದೀಪ ಬೆಳಗುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಈ ಸಂದರ್ಭದಲ್ಲಿ ಮಾತನಾಡಿದ ಕುಲಪತಿಗಳಾದ ವೆಂಕಟೇಶ್ವರ್, ಕಲ್ಪತರು ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಇಂದು ಇನ್ನೂರ ಎರಡಕ್ಕೂ ಅಧಿಕ ಬ್ಯಾಚುಲರ್ ಆಫ್ ಎಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿ ವಿದ್ಯಾರ್ಥಿಗಳು ಇಂದು ಪದವಿ ಪ್ರಮಾಣ ಸ್ವೀಕರಿಸುತ್ತಿದ್ದಾರೆ. ತಿಪಟೂರು ಕಲ್ಪತರು ತಾಂತ್ರಿಕ ಕಾಲೇಜಿನಲ್ಲಿ ಇನ್ನೂರ ಎರಡು ವಿದ್ಯಾರ್ಥಿಗಳು ಅಂದರೆ ಇನ್ನ ನಮ್ಮ ದೇಶದ ಎಲ್ಲ ಕಾಲೇಜುಗಳಿಂದ ಎಷ್ಟು ಕಾಲೇಜುಗಳಿವೆ, ಒಟ್ಟಾರೆ ಎಷ್ಟು ವಿದ್ಯಾರ್ಥಿಗಳು ಗ್ರಾಜ್ಯುಯೇಷನ್ ಪಡಿತಾರೆ. ಆದರೆ ಇಷ್ಟೆಲ್ಲ ವಿದ್ಯಾರ್ಥಿಗಳಲ್ಲಿ ಕೇವಲ ನಲವತ್ತು ಪರ್ಸೆಂಟ್ ವಿದ್ಯಾರ್ಥಿಗಳು ಮಾತ್ರ ಉದ್ಯೋಗ ಮಾಡಲು ಅರ್ಹರಾಗಿರ್ತಾರೆ. ಇನ್ನುಳಿದ ಅರವತ್ತು ಪರ್ಸೆಂಟ್ ವಿದ್ಯಾರ್ಥಿಗಳು ಉದ್ಯೋಗ ಮಾಡಲು ಫಿಟ್ ಇರುವುದಿಲ್ಲ. ಕಾರಣ ಕ್ವಾಲಿಟಿ ತರಬೇತಿ ಹಾಗೂ ತಾಂತ್ರಿಕ ವಿದ್ಯಾರ್ಥಿಗಳು ನೀವು ಎಷ್ಟು ಎಫೆಕ್ಟ್ ಹಾಕಿ ತಾಂತ್ರಿಕ ಇಂಜಿನಿಯರಿಂಗ್ ಕೋರ್ಸ್ಗಳಲ್ಲಿ ತರಬೇತಿ ಪಡೆದು ಪದವಿ ಪ್ರಮಾಣ ಪಡೆದರೆ ನಿಮ್ಮ ಜೀವನ, ದೇಶ ಎಲ್ಲ ಸಂಪದ್ಭರಿತವಾಗಿರುತ್ತೆ ಎಂದು ವಿದ್ಯಾರ್ಥಿಗಳಿಗೆ ಕಿವಿಮಾತನ್ನ ಹೇಳಿದ್ದಾರೆ.
ತುಂಬ ಸಂತೋಷ ವಿಚಾರ ಇವತ್ತು ನಮ್ಮ ಕಲ್ಪತರು institute of Technology ಅವರು third Graduation day ಮಾಡಿದ್ದು.
For sparing his valuable time with us. Thank you very much for your presence, sir.
ಈ graduation ಡೇನಲ್ಲಿ ಇನ್ನೂರ ಎರಡು ವಿದ್ಯಾರ್ಥಿಗಳು ಇವತ್ತು certificate ವಿತರಣೆ ಆಗಿದೆ.
I would also like to extend my sincere thanks to Doctor Sridhar sir from U B D T College, Davangere for gracing this occasion with his presence.
Kalpataru Institute of Technology is doing a wonderful job to the local people who are really mean deserve ಕ್ಯಾಂಡಿಡೇಟ್ಸ್ಗೆ ನೀವು ಸೆಲೆಕ್ಟ್ ಮಾಡಿ education ಕೊಡ್ತಾ ಇದ್ರಿ.
Thank you, sir. I thank the Honorable Secretaries of Kalpataru Vidya Samsthe, Shri G S Umashankar sir, thank you, sir.
ಜೊತೆಗೆ alumni one of the ಇನ್ನೋವೇಷನ್ಗೆ ten crores rupees Funding ಆಗಿದ್ದು ತುಂಬ Santhosh.
Shri M R Sangamesh sir, thank you, sir.
I congratulate entire management of the Kalpataru Institute of Technology and faculty ಮೆಂಬರ್ಸ್ಗೆ congratulate ಇಷ್ಟಪಡ್ತೀನಿ.
Shri T U Jagadish Murthy sir, thank you, sir.